ಇವತ್ತಿನ ಜ್ಞಾನ ಏನು ಅಂತ ಹೇಳಿದರೆ, ಭಕ್ತರಿಗೆ, ಭಕ್ತ ಕೋಟಿಗಳಿಗೆ, ಗುರುಮನೆಯ ಬಂಧು ಬಳಗದವರಿಗೆ ಹೇಳುವ ವಿಚಾರ ಏನು ಅಂತ ಹೇಳಿದರೆ, ಪ್ರತಿಯೊಬ್ಬನ ಒಳಗೂ ನಾಲ್ಕು ಗುಣಗಳಿದೆ. ಆ ಗುಣಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು. ಆ ಗುಣವನ್ನು ಸರಿಯಾಗಿ ಅರ್ಥ ಮಾಡಿಕೊಂಡರೆ ಮನುಷ್ಯನ ಜೀವನ ಸಾರ್ಥಕತೆ ಉಂಟಾಗ್ತದೆ. ಗಂಡು ಮಕ್ಕಳಲ್ಲಿ ಇರುವ ಗುಣ ನಾಲ್ಕು, ಹೆಣ್ಣು ಮಕ್ಕಳಲ್ಲಿರುವ ಗುಣ ಮೂರು. ಬಹಳ ಮುಖ್ಯವಾಗಿ ಹೆಣ್ಣು ಮಕ್ಕಳಲ್ಲಿ ನಾಲ್ಕು ಗುಣ ಇದೆ, ಮನುಷ್ಯರಲ್ಲಿ ಎಲ್ಲರಲ್ಲಿಯೂ ಇದೆ. ಅದರಲ್ಲಿ ಹೆಣ್ಣು ಮಕ್ಕಳಲ್ಲಿ ಮೂರು ಗುಣ ಬಹಳ ಮುಖ್ಯವಾಗಿ ಇರುವಂಥ ವಿಚಾರ. ಅದು ಯಾವುದು ಅಂತ ಹೇಳಿದರೆ, ಹೆಣ್ಣು ಮಕ್ಕಳಲ್ಲಿರುವ ಮೂರು ಗುಣ, ಒಂದು ತಾಯಿಯಲ್ಲಿರುವ ಮೂರು ಗುಣ ಯಾವುದು ಅಂತ ಹೇಳಿದರೆ, ಆ ತಾಯಿ ಸರಸ್ವತಿಯಾಗಿರ್ತಾಳೆ, ಆ ತಾಯಿ ಲಕ್ಷ್ಮಿಯಾಗಿಯೂ ಇರ್ತಾಳೆ, ಆ ತಾಯಿ ದುರ್ಗೆಯಾಗಿಯೂ ಇರ್ತಾಳೆ. ಇದು ಬಹಳ ಮುಖ್ಯವಾಗಿರುವಂಥ ವಿಚಾರ ಹೆಣ್ಣು ಮಕ್ಕಳ ಒಳಗೆ. ಪ್ರತಿಯೊಂದು ಹೆಣ್ಣು ಮಕ್ಕಳ ಒಳಗೆ, ಅಮ್ಮಂದರ ಒಳಗೆ ಈ ಮೂರು ಗುಣಗಳು ಇದ್ದೇ ಇರ್ತದೆ ಅಲ್ವಾ? ಸರಸ್ವತಿ ಅಂದರೆ ಏನು? ಮೊದಲ ಗುರು. ಲಕ್ಷ್ಮಿ ಅಂದರೆ ಏನು? ಸರಿಯಾದ ರೀತಿಯಲ್ಲಿ ಎಲ್ಲ ವಿಚಾರವನ್ನು ಪಾಲನೆ ಮಾಡಿಕೊಂಡು ಹೋಗುವಳು ಅಲ್ವಾ? ಒಂದು ಗೃಹಿಣಿಯಾದವಳ ಒಂದು ಕರ್ತವ್ಯ, ಒಂದು ಮನೆಯ ಜವಾಬ್ದಾರಿ, ಮನೆಯ ರೆಸ್ಪಾನ್ಸಿಬಿಲಿಟಿ ಎಲ್ಲ ನೋಡಿಕೊಳ್ಳುವುದು ಯಾರು? ಅಮ್ಮ. ಸರಿಯಾದ ರೀತಿಯಲ್ಲಿ ಅದನ್ನು ಮ್ಯಾನೇಜ್ ಮಾಡಿಕೊಂಡು ಹೋಗುವುದು, ಅದಕ್ಕೆ ಹೇಳೋದು ಲಕ್ಷ್ಮಿ ಅಂತೇಳಿ. ಆ ಲಕ್ಷ್ಮಿ ಅಂದರೆ ಏನು? ಆ ಲಕ್ಷ್ಮಿ ಅಂದರೆ ಆರೋಗ್ಯ, ಬೇರೇನಲ್ಲ. ಲಕ್ಷ್ಮಿ ಅಂದರೆ ಆರೋಗ್ಯ. ಅಮ್ಮ ಅಂದರೆ ಮೊದಲು ಹೇಳಿಕೊಡಬೇಕಾದ ವಿಚಾರ ಏನು? ಆರೋಗ್ಯವನ್ನು. ಮೊದಲ ಗುರು, ಅದು ಪ್ರಕೃತಿಯಿಂದಲೇ ಆಗುವಂಥ ವಿಚಾರ. ತಾಯಿಯೇ ಮೊದಲ ಗುರು, ತಾಯಿಯೇ ಮೊದಲ ದೇವರು. ಆದ ಕಾರಣ ತಾಯಿಗೆ ಮಹತ್ವ, ತಾಯಿಗೆ ಮಹತ್ವವನ್ನು ಕೊಡಿ. ಆದರೆ ತಾಯಿ ಏನನ್ನು ಹೇಳಿಕೊಡಬೇಕು? ಆರೋಗ್ಯವನ್ನು ಹೇಳಿಕೊಡಬೇಕು. ಪ್ರತಿಯೊಂದು ಆರೋಗ್ಯದ ಗುಟ್ಟು ಅವರವರ ಮನೆಯಲ್ಲಿ ಅಡಗಿರುವುದು ಯಾರ ಹತ್ರ ಅಂತ ಹೇಳಿದರೆ, ಅವರವರ ಮನೆಯಲ್ಲಿರುವ ಅಮ್ಮಂದ್ರ ಹತ್ರ, ಆ ಮನೆಯಲ್ಲಿರುವ ಹೆಣ್ಣು ಮಕ್ಕಳ ಹತ್ರ. ಆ ಹೆಣ್ಣು ಮಕ್ಕಳ ಆರೋಗ್ಯ ಚೆನ್ನಾಗಿದ್ದರೆ ಪ್ರಪಂಚದ ಆರೋಗ್ಯ ಎಲ್ಲವೂ ಚೆನ್ನಾಗಿರ್ತದೆ. ಅದೇ ಲಕ್ಷ್ಮಿ, ಅದೇ ಸೌಭಾಗ್ಯ, ಆರೋಗ್ಯವೇ ಭಾಗ್ಯ. ಆಗ ಒಂದು ಮನೆ ಯಾವ ರೀತಿ ಇರಬೇಕು? ಶುದ್ಧವಾಗಿರಬೇಕು, ಪವಿತ್ರವಾಗಿರಬೇಕು ಅಲ್ವಾ? ಇದೆಲ್ಲ ಪವಿತ್ರವಾಗಿರಬೇಕಾದ್ರೆ ಮನಸ್ಸು ಪವಿತ್ರವಾಗಿರಬೇಕು. ಆ ಮನಸ್ಸು ಪವಿತ್ರವಾಗಿರಬೇಕು ಅಂದರೆ ಸರಸ್ವತಿ ಸದಾ ತನ್ನೊಳಗೆ ನೆಲೆಸಿರಬೇಕು. ಸರಸ್ವತಿ ಯಾವಾಗಲೂ ನಮ್ಮೊಳಗೆ ಇರಬೇಕು. ಆ ತಾಯಿ ಜ್ಞಾನದೇವಿ.
ಈ ಪ್ರಪಂಚ ಇವತ್ತು ಇಷ್ಟು ಅಲ್ಲೋಲ ಕಲ್ಲೋಲ ಆಗಲಿಕ್ಕೆ ಕಾರಣ ಯಾರು ಅಂತೇಳಿದರೆ ಅದೇ ತಾಯಿ. ಈ ಪ್ರಪಂಚ ಒಂದಲ್ಲ ಒಂದು ರೀತಿಯಲ್ಲಿ ಬೆಳೀಲಿಕ್ಕೆ ಯಾರು ಕಾರಣ ಅಂತೇಳಿದರೆ ಅದೇ ತಾಯಿ, ಬೇರೆ ಯಾರಲ್ಲ. ಆಗುವುದು ಹೆಣ್ಣಿಂದ, ಅಳಿಯುವುದು ಹೆಣ್ಣಿಂದ, ಎರಡು ಹೆಣ್ಣಿಂದಲೇ. ಆದ ಕಾರಣ ಹೆಣ್ಣನ್ನು ಮಾಯೆ ಅಂತೇಳಿದರು. ಇದನ್ನು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ. ಆಗ ಹೆಣ್ಣು ಮೊದಲು ಎಲ್ಲ ವಿಚಾರವನ್ನು ತಿಳಿದು ಈ ಪ್ರಪಂಚಕ್ಕೆ ಏನೋ ಒಂದು ಒಳಿತನ್ನು ಮಾಡಬೇಕು ಅವಳು. ಅವಳು ಒಳಿತು ಮಾಡಿದರೆ ಈ ಪ್ರಪಂಚ ಸುಭಿಕ್ಷೆಯಾಗೋದು ಖಂಡಿತ, ಇದರೆರಡು ಮಾತೇ ಬೇಡ. ಪ್ರತಿಯೊಂದು ತಾಯಂದಿರು ಈ ಪ್ರಪಂಚದ ಸುಭಿಕ್ಷೆಗೆ ಬೇಕಾಗಿ ಏನೋ ಒಂದು ಪ್ರಾರ್ಥನೆಯನ್ನು ಮಾಡಿ, ಈ ಪ್ರಪಂಚದ ಒಳಿತಿಗೆ ಬೇಕಾಗಿ ಏನೋ ಒಂದು ಪ್ರಪಂಚಕ್ಕೆ ಕರುಣಿಸಿದರೆ ಈ ಪ್ರಪಂಚ ತನ್ನಿಂತಾನಾಗಿಯೇ ಒಳ್ಳೆಯದಾಗ್ತದೆ. ಈ ಪ್ರಪಂಚ ತನ್ನಿಂತಾನಾಗಿಯೇ ಸುಭಿಕ್ಷೆಯನ್ನು ಕಂಡುಕೊಳ್ಳುತ್ತದೆ. ಅರ್ಥ ಆಗ್ತಾ ಹೇಳೋದು ಒಂದು ವಿಚಾರ. ಅದಾದ ನಂತರ ಆ ಹೆಣ್ಣು ಏನಾಗ್ತಾಳೆ ಅಂತ ಹೇಳಿದರೆ ಅವಳು ಮಹಾಕಾಳಿ ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ. ಆ ಹೆಣ್ಣನ್ನು ಯಾವುದೇ ಕಾರಣಕ್ಕೂ ತಪ್ಪಾದ ದೃಷ್ಟಿಯಲ್ಲಿ ನೋಡಬಾರದು. ಆ ಹೆಣ್ಣನ್ನು ಯಾವುದೇ ಕಾರಣಕ್ಕೂ ಕೂಡ ತಪ್ಪಾದ ದೃಷ್ಟಿಯಲ್ಲಿ ನೋಡಬಾರದು. ಪೂಜ್ಯನೀಯ ಭಾವನೆಯಲ್ಲಿ ನೋಡಬೇಕು. ತಪ್ಪಾದ ದೃಷ್ಟಿಯಲ್ಲಿ ಒಂದು ಹೆಣ್ಣನ್ನು ನೋಡಿದರೆ ಆ ಹೆಣ್ಣು ಮಹಾಕಾಳಿಯಾಗಿ ಪರಿವರ್ತನೆ ಆಗ್ತಾಳೆ ಅವಳು. ಮಹಾಕಾಳಿಯಾಗಿ ಅವಳು ಪರಿವರ್ತನೆ ಆದರೆ ಯಾರಿಂದಲೂ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದು ಹೆಣ್ಣಿನ ಒಳಗಿರುವ ಈ ಮೂರು ಗುಣಗಳು. ಹೆಣ್ಣಿಗೊಂದು ಕೋಪ ಬಂತು ಅಂತ ಹೇಳಿದರೆ, ಹೆಣ್ಣಿಗೊಂದು ಏನೋ ಒಂದು ವಿಷಯ ಮನಸ್ಸಿನಲ್ಲಿ ಸ್ಥಿರವಾಗಿ ನಿಂತಿತ್ತು ಅಂತ ಹೇಳಿದರೆ ಅದನ್ನು ಯಾರಿಂದಲೂ ಅಳಿಸಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಶಕ್ತಿ ಹೆಣ್ಣಿನ ಒಳಗುಂಟು. ಅಷ್ಟು ಪವಿತ್ರವಾದ ಶಕ್ತಿಯನ್ನು ಭಗವಂತ ಕೊಟ್ಟು ಕಳಿಸಿದ್ದಾನೆ. ಆ ಶಕ್ತಿಯನ್ನು ಹೆಣ್ಣಿಗೆ ಕೊಟ್ಟದ್ದು ಯಾಕೆ ಅಂತೇಳಿದರೆ ಹೆಣ್ಣಿನ ಸೇಫ್ಟಿಗೆ ಬೇಕಾಗಿ. ಅವಳನ್ನು ಅವಳೇ ಕಾಪಾಡಿಕೊಳ್ಬೇಕು ಕೊನೆಗೆ. ಇವತ್ತು ಎಷ್ಟೋ ಮನೆಯಲ್ಲಿ ನೀವು ನೋಡ್ಬೋದು, ಅಪ್ಪ ಇಲ್ಲ, ಆದರೆ ಮಕ್ಕಳನ್ನು ಸಾಕ್ತಾರೆ ಅಲ್ವಾ? ಅಮ್ಮ ಎಷ್ಟೆಷ್ಟೋ ಕಷ್ಟಪಟ್ಟು ಸಾಕ್ತಾರೆ, ಕೂಲಿ ಕೆಲಸ ಮಾಡಿ ಸಾಕ್ತಾರೆ, ಯಾವ್ಯಾವ ರೀತಿ ಮನೆ ಕೆಲಸ ಮಾಡಿ ಸಾಕ್ತಾರೆ ಅಲ್ವಾ, ಮಕ್ಕಳಿಗೆ ಬೇಕಾಗಿ. ಆ ಧೈರ್ಯ ಯಾರು ಕೊಟ್ಟದ್ದು ಅವಳಿಗೆ? ಆ ಧೈರ್ಯ ಎಲ್ಲಿಂದ ಬಂತು? ಯಾರು ಕೂಡ ಪ್ರವೇಶ ಕೊಟ್ಟಿರ್ಬೋದು, ಕೆಲಸಕ್ಕೆ ಹೋಗು, ಕೆಲಸ ಮಾಡು, ಎಲ್ಲ ವಿಚಾರ ಹೊರಗಿನಿಂದ ಹೇಳಿರ್ಬೋದು. ಆದರೆ ಅದನ್ನು ಅವಳಿಗೆ ಮಾಡಲಿಕ್ಕೆ ಅವಳ ಒಳಗೊಂದು ಧೈರ್ಯ ಬೇಕಲ್ಲ. ಆ ಧೈರ್ಯ ಇಲ್ಲದ್ರೆ ಮಾಡಲಿಕ್ಕಾಗ್ತದಾ? ಹಾಂ, ಆಗೋದಿಲ್ಲ. ಇವತ್ತು ಅದೆಷ್ಟೋ ಹೆಣ್ಣು ಮಕ್ಕಳು ಒಂದು ಬಸ್ಸಲ್ಲಿ ಇನ್ನೊಂದು ಊರಿಗೆ ಹೋಗಬೇಕಾದ್ರೆ ಎಷ್ಟು ಆಲೋಚನೆ ಮಾಡ್ತಾರೆ ಅಲ್ವಾ? ಸತ್ಯ ಅಲ್ವಾ? ಈಗ ಮೈಸೂರಿಂದ ಡೆಲ್ಲಿಗೆ ಹೋಗಬೇಕು, ಒಬ್ಬರೇ ಹೋಗಬೇಕು ಹೆಣ್ಮಕ್ಳು ಅಂತ ಹೇಳುವಾಗ ಎಷ್ಟು ಆಲೋಚನೆ ಮಾಡ್ತಾರೆ, ಯಾವ ರೀತಿ ಹೋಗ್ಬೋದು, ಹೇಗೆ ಹೋಗ್ಬೋದು, ಎಲ್ಲ ಆಲೋಚನೆ ಮಾಡಿಬಿಟ್ಟು ಮತ್ತೆ ಬಸ್ಸಲ್ಲಿ ಕೂತ್ಕೊಳ್ತಾರೆ ಅಲ್ವಾ? ಕಾರಣ ಏನು? ಅಜ್ಞಾನ.
ಅದು ಬಹಳ ಮುಖ್ಯ ಪ್ರತಿಯೊಬ್ಬರಲ್ಲಿ ಕೂಡ. ಆಗ ಧೈರ್ಯದಲ್ಲಿ ಹೋಗ್ತಾಳೆ ಅವಳು. ಇವತ್ತು ಎಲ್ಲಿಗೆಲ್ಲ ಹೋಗ್ತಾರೆ, ಡೆಲ್ಲಿ ಹೋಗ್ತಾರೆ, ಅಮೆರಿಕ ಹೋಗ್ತಾರೆ, ಲಂಡನ್ ಹೋಗ್ತಾರೆ, ಎಲ್ಲಿಗೆಲ್ಲ ಹೋಗ್ತಾರೆ, ಒಬ್ಬೊಬ್ಬರೇ ಹೋಗ್ತಾರೆ. ಆ ಒಬ್ಬೊಬ್ಬರೇ ಹೋಗ್ಲಿಕ್ಕೆ ಒಂದು ಧೈರ್ಯ ಬೇಕಲ್ಲ. ಆ ಧೈರ್ಯ ಎಲ್ಲಿತ್ತು? ಯಾರು ಕೊಟ್ಟದ್ದು ಧೈರ್ಯ? ತನ್ನ ಒಳಗಿದ್ದಂಥ ಧೈರ್ಯ ಅದು. ಅದು ಪ್ರಕೃತಿಯಿಂದ ಬರುವಂಥ ವಿಚಾರ. ಹೆಣ್ಣು ಮಕ್ಕಳಿಗೆ ಯಾವತ್ತೂ ಈ ಪ್ರಪಂಚ ಶಕ್ತಿ ಎಂಬುದು ಬೇಗ ಕನೆಕ್ಟ್ ಆಗೋದು. ಹೆಣ್ಣು ಮಕ್ಕಳಿಗೆ ಬಹಳ ಬೇಗವಾಗಿ ಆಗೋದು ಅದು ಹೆಣ್ಣು ಮಕ್ಕಳಿಗೆ. ಗಂಡು ಮಕ್ಕಳಿಗೆ ಅಷ್ಟು ಬೇಗ ಆಗೋದಿಲ್ಲ. ಪುರುಷರಲ್ಲಿ ಅರ್ಥ ಆಗ್ತಾ ಹೇಳೋದು, ಪ್ರಪಂಚ ಶಕ್ತಿ ಎಂಬುದು ಬಹಳ ನಿಧಾನವಾಗಿ ಸೇರಿಕೊಳ್ಳುವುದು. ಆದರೆ ಹೆಣ್ಣು ಮಕ್ಕಳಲ್ಲಿ ಪ್ರಪಂಚ ಶಕ್ತಿ ಎಂಬುದು ಬಹಳ ಬೇಗವಾಗಿ ಸೇರಿಕೊಳ್ತದೆ, ದೈವಿಕ ಶಕ್ತಿ ಎಂಬುದು. ಇದನ್ನು ಪ್ರತಿಯೊಂದು ಅಮ್ಮಂದಿರು ಅರ್ಥ ಮಾಡಿಕೊಳ್ಬೇಕು. ಭಗವಂತ ನಮಗೆ ಇಷ್ಟೆಲ್ಲ ಚೈತನ್ಯವನ್ನು ಕೊಟ್ಟಿದ್ದಾನೆ, ಇಷ್ಟೆಲ್ಲ ಶಕ್ತಿಯನ್ನು ಕೊಟ್ಟಿದ್ದಾನೆ, ನಮ್ಮಿಂದ ಈ ಪ್ರಪಂಚಕ್ಕೆ ಒಳಿತೇ ಉಂಟಾಗಲಿ ಎಂಬ ಭಾವನೆ ಪ್ರತಿಯೊಂದು ಅಮ್ಮಂದರಲ್ಲಿ ಬರುವಾಗ ಈ ಪ್ರಪಂಚ ಸುಭಿಕ್ಷೆ ಉಂಟಾಗ್ತದೆ. ಅರ್ಥ ಆಗ್ತಾ ಹೇಳೋದು? ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತೇಳಿ ಒಂದು ಆಡು ಭಾಷೆ ಗಾದೆ ಮಾತು ಇದೆ. ಅದು ನೂರಕ್ಕೆ ನೂರು ಸತ್ಯವೇ. ಒಂದು ಹೆಣ್ಣು ಯಾರ ಜೀವನದಲ್ಲಿ ಪರಿಪೂರ್ಣವಾಗಿ ಒಲಿತಾರೋ ಅವರ ಜೀವನಕ್ಕೆ ಅದೇ ಸಾಕು, ಅದೇ ಪವಿತ್ರ, ಅಲ್ಲೇ ಮುಕ್ತಿ ಸಿಗ್ತದೆ. ಹೆಣ್ಣಿನ ಆಶೀರ್ವಾದದಲ್ಲಿ ಅಷ್ಟು ಶಕ್ತಿ ಉಂಟು, ಹೆಣ್ಣಿನ ಮಾತಿನಲ್ಲಿ ಅಷ್ಟು ಶಕ್ತಿ ಉಂಟು. ಆದ ಕಾರಣ ಹೆಣ್ಣನ್ನು ಪೂಜಿಸಿ, ಗೌರವಿಸಿ, ಆ ಹೆಣ್ಣಿನ ಗುಣವನ್ನು ಅರ್ಥ ಮಾಡಿಕೊಳ್ಳಿ. ಅವಳನ್ನು ಯಾವತ್ತಿಗೂ ಮಹಾಕಾಳಿಯಾಗಿ ಪರಿವರ್ತನೆ ಮಾಡಲಿಕ್ಕೆ ಬಿಡಬೇಡಿ, ಅವಳನ್ನು ದುರ್ಗೆಯಾಗೆ ಪರಿವರ್ತನೆ ಮಾಡಲಿಕ್ಕೆ ಬಿಡಬೇಡಿ. ಇದು ಮೂಲ ಶಕ್ತಿಗಳು. ಅರ್ಥ ಆಯ್ತಲ್ವ? ಲಕ್ಷ್ಮಿ, ಸರಸ್ವತಿ, ದುರ್ಗೆ ಅಂತ ಹೇಳೋದು ಈ ಪ್ರಪಂಚದ ಮೂಲ ಶಕ್ತಿ. ಇದನ್ನು ಯಾವುದೇ ಕಾರಣಕ್ಕೂ ನಾವು ದೂಷಣೆ ಮಾಡಬಾರ್ದು, ಹೀಯಾಳಿಸಬಾರ್ದು, ಸಂಶಯ ದೃಷ್ಟಿಯಲ್ಲಿ ನೋಡಬಾರ್ದು. ಪವಿತ್ರ ಭಾವನೆಯಿಂದ ನೋಡಬೇಕು, ಪೂಜ್ಯನೀಯ ಭಾವನೆಯಿಂದ ನೋಡಬೇಕು. ಆಗ ಅದರೊಳಗಿರೋ ಮಹತ್ವ ನಮ್ಮನ್ನು ಎಷ್ಟರ ಮಟ್ಟಿಗೆ ಕಾಪಾಡ್ತದೆ, ಆ ತಾಯಿಯ ವರ ನಮ್ಮನ್ನು ಎಷ್ಟರ ಮಟ್ಟಿಗೆ ಮುಂದೆ ಮುಂದೆ ತೆಗೆದುಕೊಂಡು ಹೋಗ್ತದೆ ಅಂತೇಳಿ ನಮ್ಮ ನಮ್ಮ ಜೀವನದಲ್ಲಿ ನಾವೇ ಅನುಭವಿಸಿ ತಿಳಿದುಕೊಳ್ಳಬೇಕಾದಂಥ ವಿಚಾರ. ಅರ್ಥ ಆಗ್ತಾ ಹೇಳೋದು? ಇದು ಸೂಕ್ಷ್ಮವಾಗಿ ಹೇಳ್ತಾ ಇದ್ದೇನೆ. ಇದೆಷ್ಟು ಸಹ ಹೇಳ್ತಾ ಹೋಗ್ಬೋದು, ಇಷ್ಟು ಸಾಕು, ಎಲ್ಲರಿಗೂ ಅರ್ಥ ಆಗ್ತದೆ. ಅರ್ಥ ಮಾಡಿಕೊಳ್ಳುವವರಿಗೆ ಇದು ಸಾಕು. ಇನ್ನೊಂದು ನಾಲ್ಕು ಗುಣ ಗಂಡಿಗೆ ಅಂತೇಳಿದೆ. ಆ ನಾಲ್ಕು ಗುಣ ಗಂಡಿಗೆ ಅಂತ ಹೇಳಿದರೆ ಅದು ಯಾವುದು ಅಂತೇಳಿದರೆ ಬ್ರಹ್ಮ, ವೈಶ್ಯ, ಕ್ಷತ್ರಿಯ, ಶೂದ್ರ.
ನಾಲ್ಕು ವರ್ಣಾಶ್ರಮ ಅಂತ ಹೇಳಿದ್ದಾರೆ. ಅದು ನಾಲ್ಕು ಗುಣ, ಅದು ತನ್ನ ಒಳಗಿರುವ ನಾಲ್ಕು ಗುಣ. ಆ ನಾಲ್ಕು ಗುಣದಲ್ಲಿ ಬ್ರಹ್ಮತ್ವ ಗುಣವನ್ನು ಪ್ರತಿಯೊಬ್ಬನು ಪಡೆದುಕೊಳ್ಳಬೇಕು. ಆ ಬ್ರಹ್ಮತ್ವ ಗುಣವನ್ನು ಯಾರೊಬ್ಬ ಪಡೆದುಕೊಳ್ತಾನೋ ಅವನು ಬ್ರಹ್ಮಜ್ಞಾನಿಯಾಗಿ ಪ್ರಪಂಚಕ್ಕೆ ಅನೇಕ ರೀತಿಯ ಒಳಿತನ್ನು ಮಾಡಲಿಕ್ಕಾಗ್ತದೆ. ಆ ಬ್ರಹ್ಮತ್ವವನ್ನು ನಾವು ಪಡೆದುಕೊಳ್ಬೇಕು ಅಂತಾದರೆ ಒಂದೊಂದೇ ಗುಣವನ್ನು ಬಿಡ್ತಾ ಬರಬೇಕು ನಾವು. ಒಂದೊಂದೇ ಗುಣವನ್ನು ಬಿಡ್ತಾ ಬರಬೇಕು ನಾವು. ಆ ಒಂದೊಂದು ಗುಣ ಯಾವುದು? ಶೂದ್ರ, ಅದನ್ನು ಬಿಡಬೇಕು. ಶೂದ್ರ ಅಂದ್ರೇನು? ಕಲ್ಮಶವಾದ ಮನಸ್ಸು. ಅರ್ಥ ಆಯ್ತಲ್ವ? ಕ್ಷತ್ರಿಯ ಅಂದರೆ ಏನು? ತನ್ನ ಒಳಗಿರುವ ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮತ್ಸರ ಎಂಬ ವಿಚಾರಗಳು, ಇದನ್ನು ಬಿಡಬೇಕು. ವೈಶ್ಯ ಅಂದರೆ ಏನು? ಪ್ರಪಂಚದ ವಿಷಯ ಸುಖ, ಈ ವಿಷಯ ಸುಖವನ್ನು ಬಿಡಬೇಕು. ಈ ಮೂರನ್ನು ಬಿಟ್ಟರೆ ಅವನು ಬ್ರಹ್ಮತ್ವವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯತೆ ಉಂಟು. ಪ್ರತಿಯೊಬ್ಬರ ಒಳಗಿರುವಂಥ ವಿಚಾರ ಇದು. ಇದನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ಈ ಮೂರು ವಿಚಾರವನ್ನು ಬಿಟ್ಟರೆ ಯಾವುದೆಲ್ಲ? ವೈಶ್ಯ, ಕ್ಷತ್ರಿಯ, ಶೂದ್ರ, ಈ ಮೂರು ವಿಚಾರವನ್ನು ಬಿಡಬೇಕು. ಅದು ಮೂರು ವಿಚಾರ ನಮಗೆ ಭಗವಂತ ಕೊಟ್ಟೆ ಕಳಿಸಿದ್ದಾನೆ. ನಾಲ್ಕು ಗುಣವನ್ನು ನಮಗೆ ಕೊಟ್ಟು ಕಳಿಸಿದ್ದಾನೆ. ನಾಲ್ಕು ಗುಣವನ್ನು ನೀನು ಒಂದು ಗುಣದಲ್ಲಿ ತಂದು ನಿಲ್ಲಿಸು. ಅದು ನಿನ್ನ ಯುಕ್ತಿಗೆ ಬಿಟ್ಟ ವಿಚಾರ, ನಿನ್ನ ಜ್ಞಾನಕ್ಕೆ ಬಿಟ್ಟ ವಿಚಾರ. ಅಲ್ಲಿ ತಂದು ನಿಲ್ಲಿಸಬೇಕು. ಎಲ್ಲಿ? ಬ್ರಹ್ಮತ್ವದಲ್ಲಿ, ಆ ಬ್ರಹ್ಮಜ್ಞಾನದಲ್ಲಿ. ಆ ಬ್ರಹ್ಮಜ್ಞಾನದಲ್ಲಿ ಯಾರೊಬ್ಬ ಅವನ ಸ್ಥಿತಿಯನ್ನು ಕಂಡುಕೊಳ್ತಾನೋ ಅವನೇ ಬ್ರಾಹ್ಮಣ, ಬೇರೆ ಯಾರಲ್ಲ. ಬ್ರಾಹ್ಮಣ ಎಂಬುದು ಜಾತಿಯಲ್ಲ, ಅರ್ಥ ಆಯ್ತಲ್ಲ? ಬ್ರಾಹ್ಮಣ ಎಂಬುದು ಜಾತಿಯಲ್ಲ. ಯಾರು ಒಬ್ಬ ಬ್ರಹ್ಮಜ್ಞಾನವನ್ನು ತಿಳಿದಿದ್ದಾನೋ ಅವನೇ ಬ್ರಾಹ್ಮಣ. ಪ್ರತಿಯೊಬ್ಬರು ಬ್ರಾಹ್ಮಣನಾಗಬೇಕು ಅಂತ ಹೇಳೋದು. ಪ್ರತಿಯೊಬ್ಬರು ಬ್ರಹ್ಮಜ್ಞಾನವನ್ನು ತಿಳಿಬೇಕು. ಪ್ರತಿಯೊಬ್ಬರಿಂದ ಈ ಪ್ರಪಂಚಕ್ಕೆ ಒಳಿತುಂಟಾಗಬೇಕು. ಆದ ಕಾರಣ ಹೇಳಿದ್ದು ನಾಲ್ಕು ಗುಣ ಗಂಡಿಗೆ, ಮೂರು ಗುಣ ಹೆಣ್ಣಿಗೆ. ಇದು ಬಹಳ ಮುಖ್ಯ. ಈ ನಾಲ್ಕು ಮೂರು ಸೇರಿಸಿದರೆ ಎಷ್ಟು? ಏಳು. ಆ ನಾಲ್ಕು ಮೂರು ಸೇರಿಸಿದರೆ ಏಳು ಅಲ್ವಾ? ಏಳು ಅಂದರೆ ಏನು? ಏಳು ವಾರ. ಈ ಏಳು ವಾರದಿಂದ ಒಂದು ತಿಂಗಳು, ಈ ಒಂದು ತಿಂಗಳಿಂದ ಒಂದು ವರ್ಷ, ಈ ಒಂದು ವರ್ಷದಿಂದ ಅದೆಷ್ಟೋ ವರ್ಷ. ಆಗ ಮುಖ್ಯವಾಗಿ ಏಳು ಬೇಕಲ್ಲಿ ಅಲ್ವಾ? ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಆದಿತ್ಯವಾರ ಅಲ್ವಾ? ಸರಿ ಅಲ್ವಾ? ನಾಲ್ಕು ಪ್ಲಸ್ ಮೂರು ಏಳು.
ಅದೇ ನಾಲ್ಕು ಚತುರ್ವಿಧ ಪುರುಷಾರ್ಥಗಳು: ಧರ್ಮ, ಅರ್ಥ, ಕಾಮ, ಮೋಕ್ಷ, ಬೇರೆನಲ್ಲ. ಅದೇ ಮೂರು: ಇಚ್ಛಾಶಕ್ತಿ, ಕ್ರಿಯಾಶಕ್ತಿ, ಜ್ಞಾನಶಕ್ತಿ. ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ಅದೇ ನಾಲ್ಕು: ಬ್ರಹ್ಮಚರ್ಯ, ಗೃಹಸ್ಥಾಶ್ರಮ, ವಾನಪ್ರಸ್ಥ, ಸನ್ಯಾಸ. ಅದಕ್ಕೆ ಮೂರು ಪುನಃ ಸೇರಿಸಬೇಕು. ಇಷ್ಟೆಲ್ಲ ಆಗಬೇಕಾದ್ರೆ ಮೂರು ಬೇಕು. ಆ ಮೂರು ಯಾವುದು ಅಲ್ವಾ? ತಾಯಿ, ತಂದೆ, ಗುರು. ಕೊನೆಗೆ ಬಂದು ಮುಟ್ಟುವುದು ತಾಯಿ, ತಂದೆ, ಗುರು. ಆ ತಾಯಿ, ತಂದೆ, ಗುರು ಒಂದೇ ಸ್ಥಿತಿಯಲ್ಲಿರುವ ವಿಚಾರ ಯಾವುದಂದರೆ ತಾಯಿ, ಹೆಣ್ಣು. ಅವಳು ತಾಯಿಗೆ ತಾಯಿಯಾಗಿರ್ತಾಳೆ, ತಂದೆಗೆ ತಂದೆಯಾಗಿರ್ತಾಳೆ, ಗುರುವಿಗೆ ಗುರುವಾಗಿರ್ತಾಳೆ. ಒಂದು ತಾಯಿ ಆದವಳು ಯಾವ ರೀತಿ ಇರಬೇಕು, ಒಂದು ಅಮ್ಮ ಆದವರು ಯಾವ ರೀತಿ ಇರಬೇಕು? ತಾಯಿಗೆ ತಾಯಿಯಾಗಿ, ಅಮ್ಮನಿಗೆ ಅಮ್ಮನಾಗಿ, ಅಪ್ಪನಿಗೆ ಅಪ್ಪನಾಗಿ, ತಂದೆಗೆ ತಂದೆಯಾಗಿ, ಗುರುವಿಗೆ ಗುರುವಾಗಿ, ಗುರುವಿಗೆ ಗುರುವಾಗಿರಬೇಕು, ಗುರುವಿನ ಗುರುವಾಗಿರಬೇಕು, ಗುರುವಿಗೆ ಗುರುವಾಗಿರಬೇಕು, ಗುರುವಿಗೆ ಗುರುವಾಗಿ ಇದ್ದಾಳೆ ಹೆಣ್ಣು. ಇದು ಸತ್ಯ. ಇದು ಈ ಸತ್ಯವನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಿ. ಈ ಸತ್ಯವನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡು ತನ್ನ ತನ್ನ ಜೀವನವನ್ನು ನಡೆಸಲಿಕ್ಕೆ ಪ್ರಯತ್ನ ಪಡಿ, ತನ್ನ ತನ್ನ ಜೀವನವನ್ನು ಸಾಗಿಸಲಿಕ್ಕೆ ಪ್ರಯತ್ನ ಪಡಿ, ತನ್ನ ತನ್ನ ಜೀವನವನ್ನು ಒಳ್ಳೆಯ ರೀತಿಯಲ್ಲಿ ಸಂತೋಷದಿಂದ, ಪ್ರೀತಿಯಿಂದ, ಭಕ್ತಿಯಿಂದ, ತ್ಯಾಗದಿಂದ, ತಾಳ್ಮೆಯಿಂದ, ಸತ್ಯದಿಂದ, ನಂಬಿಕೆಯಿಂದ ತನ್ನ ತನ್ನ ಜೀವನವನ್ನು ಮಾಡಲಿಕ್ಕೆ ಕಲಿಬೇಕು. ಭಗವಂತ ಭಗವಂತ ಒಬ್ಬ ಇದ್ದಾನೆ, ಸತ್ಯ ಅಂತೊಂದು ಉಂಟು ಪ್ರಪಂಚದಲ್ಲಿ. ಈ ಪ್ರಪಂಚದಲ್ಲಿ ಇರುವುದಕ್ಕೆ ಸತ್ಯವೇ ಆಧಾರ. ಪ್ರತಿಯೊಂದು ಜೀವರಾಶಿಗಳು ಈ ಪ್ರಪಂಚದಲ್ಲಿ ಜೀವನ ಮಾಡ್ತದೆ ಅಂತ ಹೇಳಿದರೆ ಅದಕ್ಕೆ ಸತ್ಯವೇ ಆಧಾರ, ಬೇರೆ ಯಾವ ಆಧಾರವನ್ನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಈ ಭೂಮಿ ಎಷ್ಟು ಚೆನ್ನಾಗಿ ಉಂಟು ಅಂತ ಹೇಳಲಿಕ್ಕೆ ಕಾರಣವೇ ಸತ್ಯ. ಯಾವುದೇ ಬ್ಯಾಲೆನ್ಸ್ ಇಲ್ಲದೆ ಭೂಮಿ ನಿಂತಿದೆ ಅಲ್ವಾ? ಎಲ್ಲ ಗ್ರಹಗಳು ಕೂಡ ಯಾವುದೇ ಬ್ಯಾಲೆನ್ಸ್ ಇಲ್ಲದೆ ನಿಂತಿದೆ ಅಂತೇಳಿ ಅದಕ್ಕೆ ಸತ್ಯವೇ ಆಧಾರ. ಸತ್ಯಕ್ಕೆ ಎಷ್ಟು ಶಕ್ತಿ ಉಂಟು, ಸತ್ಯದ ಮಹತ್ವ ಏನು? ಪರಿಪೂರ್ಣವಾಗಿ ಸತ್ಯ ಹರಿಶ್ಚಂದ್ರನಾಗಿ ನಮ್ಮಿಂದ ಜೀವನ ಮಾಡಲಿಕ್ಕೆ ಆಗದಿದ್ದರೂ ಕೂಡ ಒಂದು ಎಳ್ಳಿನಷ್ಟು ಸತ್ಯವನ್ನು ನಮ್ಮ ಜೀವನದಲ್ಲಿ ಪಾಲಿಸ್ತಾ ಬರಬೇಕು. ಆಗ ಅದು ಹಂತ ಹಂತ ಹಂತವಾಗಿ ಒಂದು ಜನ್ಮಕ್ಕೆ ಹೋಗಿ ತಲುಪುವಾಗ ಪರಿಪೂರ್ಣ ಆಗ್ತದೆ. ಈ ಜನ್ಮದಿಂದ ಮುಂದಿನ ಜನ್ಮಕ್ಕೆ ತಳ್ತಾರೆ ಗುರು, ಈ ಜನ್ಮದಿಂದ ಮುಂದಿನ ಜನ್ಮಕ್ಕೆ ದೂಡುತ್ತಾರೆ. ಮನುಷ್ಯ ಜನ್ಮಕ್ಕೆ ಹೋಗಿ ಮನುಷ್ಯ ಜನ್ಮದಲ್ಲಿ ಬನ್ನಿ, ನಿಮ್ಮಿಂದ ಪ್ರಪಂಚಕ್ಕೆ ಒಳಿತುಂಟಾಗಲಿ ಅಂತೇಳಿ.
ಆಗ ಈ ಸಂದೇಶಗಳೆಲ್ಲ ವ್ಯರ್ಥ ಆಗುವುದಿಲ್ಲ ಅಂತ ಹೇಳೋದು. ಈ ಸಂದೇಶಗಳೆಲ್ಲ ಪ್ರಪಂಚಕ್ಕೆ ಬೇಕಾದ ಸಂದೇಶ, ಎಲ್ಲರಿಗೂ ಬೇಕಾದ ಸಂದೇಶ, ಎಲ್ಲರೂ ತಿಳಿದುಕೊಳ್ಳಬೇಕಾದಂಥ ಸಂದೇಶ. ಮನುಷ್ಯ ಜನ್ಮ ಅಂದರೆ ಏನು, ಯಾವ್ಯಾವ ಗುಣಗಳನ್ನೆಲ್ಲ ನಮ್ಮ ಒಳಗೆ ನಾವು ಸೃಷ್ಟಿ ಮಾಡಿಕೊಳ್ಬೇಕು, ಈ ವಿಚಾರವನ್ನೆಲ್ಲ ತಿಳಿದವರಿಂದ, ಗುರುಗಳಿಂದ, ಹಿರಿಯರಿಂದ ತಿಳಿದುಕೊಳ್ಳಬೇಕಾದಂಥ ವಿಚಾರ. ಪ್ರತಿಯೊಬ್ಬರು ಒಂದೊಂದು ಮನೆಯಲ್ಲಿ ಹಿರಿಯರಿದ್ದಾರೆ ಅಂತೇಳಿದರೆ ಅವರ ಅನುಭವವನ್ನು ಕೇಳಿ. ಗುರು ಹಿರಿಯರು ಅಂತ ಹೇಳಿದ್ದಾರೆ. ಯಾಕೆ ಹೇಳಿದ್ದಾರೆ? ಹಿರಿಯರ ಅನುಭವ ಬೇಕು, ಗುರುವಿನ ಜ್ಞಾನವೂ ಬೇಕು, ಎರಡೂ ಬೇಕು. ಎರಡೂ ಇದ್ದರೆ ಮಾತ್ರ ಅದು ಗುರು ಹಿರಿಯರ ಆಗುವುದು. ಹಿರಿಯರ ಅನುಭವದ ಮಾತುಗಳು ಬೇಕು, ಗುರುವಿನ ಜ್ಞಾನದ ಮಾತುಗಳು ಬೇಕು. ಆದ ಕಾರಣ ಹೇಳೋದು, ಮನೆಯಲ್ಲಿದ್ದ ಗುರು ಹಿರಿಯರಿದ್ದರೆ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಗುರು ಹಿರಿಯರು ಅಂತ ಇದ್ದರೆ ಆ ಗುರು ಹಿರಿಯರ ಮಾತನ್ನು ಕೇಳಿಕೊಂಡು ಆ ಮಾತನ್ನು ಹಿಂಬಾಲಿಸಿಕೊಂಡು ಹೋಗಿ ನಿಮ್ಮ ಜೀವನ ಭಾಳ ಚೆನ್ನಾಗಿರ್ತದೆ, ಸುಖಮಯವಾಗಿರ್ತದೆ, ಸಂತೋಷವಾಗಿರ್ತದೆ. ಭಗವಂತ ಎಲ್ಲಿದ್ದಾನೆ? ಸಂತೋಷದಲ್ಲಿದ್ದಾನೆ. ಭಗವಂತ ಎಲ್ಲಿದ್ದಾನೆ? ನೆಮ್ಮದಿಯಲ್ಲಿದ್ದಾನೆ. ಭಗವಂತ ಎಲ್ಲಿದ್ದಾನೆ? ಆರೋಗ್ಯದಲ್ಲಿದ್ದಾನೆ. ಭಗವಂತ ಎಲ್ಲಿದ್ದಾನೆ? ಹೀಗೆ ನಾವು ಹುಡುಕ್ತಾ ಹುಡುಕ್ತಾ ಹೋಗುವಾಗ ಭಗವಂತ ಎಲ್ಲೆಲ್ಲೂ ಇದ್ದಾನೆ, ಎಲ್ಲ ಜೀವರಾಶಿಯಲ್ಲೂ ಭಗವಂತ ಇದ್ದಾನೆಂಬ ಸೂಕ್ಷ್ಮ ಜ್ಞಾನದ ಅರಿವು ನಮ್ಮೊಳಗೆ ಉಂಟಾಗ್ತದೆ. ಮೊದಲು ಭಗವಂತ ಎಲ್ಲಿದ್ದಾನೆ ಅಂತೇಳಿ ನಾವು ನಮ್ಮ ಒಳಗೆ ಹುಡುಕಬೇಕು, ಮತ್ತು ಆ ಭಗವಂತ ಎಲ್ಲಿದ್ದಾನೆ ಅಂತೇಳಿ ಹೊರಗೆ ಹುಡುಕಬೇಕು. ಆಗ ಪ್ರತಿಯೊಂದು ಜೀವರಾಶಿಯಲ್ಲಿ ಕೂಡ ಭಗವಂತ ಕಾಣುತ್ತಾನೆ. ಒಂದು ಶಕ್ತಿ ಕಾಣುತ್ತದೆ, ಒಂದು ಚೈತನ್ಯ ಕಾಣುತ್ತದೆ. ಅದನ್ನು ಬೆಳೆಸಬೇಕು, ಇನ್ನಷ್ಟು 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 ಬೆಳೆಸಬೇಕು. ಈ ಜನ್ಮದಲ್ಲಿ ನೀವೆಲ್ಲ ಅನುಭವಿಸುವ ವಿಚಾರ ಅಲ್ಲ ಈ ಜನ್ಮದ ವಿಚಾರ ಅಲ್ಲ. ನಿಮಗೆ ಅನಿಸ್ತದೆ ನಾವು ಈ ಜನ್ಮದ ವಿಚಾರವನ್ನೇ ಅನುಭವಿಸ್ತಾ ಇದ್ದೇವೆ ಅಂತೇಳಿ. ನಿಮಗೆ ಅನಿಸ್ಬೋದು ನಾವು ಈ ಜನ್ಮದ ವಿಚಾರವನ್ನೇ ಅನುಭವಿಸ್ತಾ ಇದ್ದೇವೆ, ನಾವು ಕೆಲಸ ಮಾಡಿದೆವು, ನಾವು ಸಂಪಾದನೆ ಮಾಡಿದೆವು, ಮನೆ ಕಟ್ಟಿದೆವು, ಟಿ ವಿ ತಗೊಂಡೆವು, ಬೈಕು ತಗೊಂಡೆವು, ಕಾರು ತಗೊಂಡೆವು, ಮನೆ ಮೇಲೆ ಮನೆ ಕಟ್ಟಿದೆವು, ಅಲ್ಲಿ ಸೈಟು ತಗೊಂಡೆವು, ಅದು ಮಾಡಿದೆವು, ಇದು ಮಾಡಿದೆವು ಅಂತೆಲ್ಲ ನಿಮಗೆ ಅನಿಸ್ಬೋದು, ನಾನು ದುಡಿದು ಮಾಡಿದ್ದು ಅಂತ ಅಲ್ವಾ? ಇದು ನಿಮಗೆ ಅನಿಸುವಂಥ ವಿಚಾರ. ಇದು ನಿಮ್ಮ ಕರ್ಮ, ಇದು ನೀವು ಮಾಡಲೇಬೇಕು. ಅದಕ್ಕೆ ಬೇಕಾಗಿ ನೀವು ಜನ್ಮವನ್ನು ತಾಳಿದ್ದು. ಹೋದ ಜನ್ಮದ ಬಾಕಿಯನ್ನು ಈ ಜನ್ಮದಲ್ಲಿ ಯಾವುದೋ ರೀತಿಯಲ್ಲಿ ಮುಗಿಸ್ತೀರಿ, ಹೋದ ಜನ್ಮದ ಆಸೆಯನ್ನು ಈ ಜನ್ಮದಲ್ಲಿ ಮುಗಿಸ್ತೀರಿ. ಆಗ ಹೋದ ಜನ್ಮದಲ್ಲಿ ನೀವೇನೆಲ್ಲ ಮಾಡಿದಿರೋ ಅದೆಲ್ಲವೂ ಈ ಜನ್ಮದಲ್ಲಿ ಅನುಭವಿಸ್ತಾ ಇದ್ದೀರಿ. ಆಗ ಈ ಜನ್ಮದಲ್ಲಿ ಮಾಡುವ ವಿಚಾರವನ್ನು ನೀವು ಯಾವಾಗ ಅನುಭವಿಸುವುದು? ಮುಂದಿನ ಜನ್ಮದಲ್ಲಿ ಅಲ್ವಾ? ಆ ಮುಂದಿನ ಜನ್ಮ ಎಂಬುದು ಉಂಟಾ ಅಂತ ಕೇಳ್ತಾರೆ. ಮುಂದಿನ ಜನ್ಮ ಎಂಬುದು ಇದೆಯಾ ಅಂತೇಳಿ ಅಲ್ವಾ?
ಆಗ ಒಂದು ಮನುಷ್ಯನಲ್ಲಿ ಎಷ್ಟು ಜನ್ಮಗಳು ಬಂದು ಹೋಗ್ತದೆ? ಒಂದು ಮನುಷ್ಯನಲ್ಲಿ ಅವನು ಅನುಭವಿಸುತ್ತಿರುವ ಜನ್ಮಗಳು ಯಾವುದು? ಅನೇಕ ರೀತಿಯ ಜನ್ಮಗಳು ಉಂಟಲ್ವ? ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಒಂದು ಮಗುವಾಗಿರ್ತಾನೆ, ಶಿಶುವಿನ ಜನ್ಮ ಅಲ್ವಾ? ಮತ್ತು ಬಾಲ್ಯ ಆಗ್ತದೆ, ಬಾಲ್ಯದ ಜನ್ಮ, ಮತ್ತು ಯೌವನ ಆಗ್ತದೆ, ಯೌವನದ ಜನ್ಮ ಅಲ್ವಾ? ಮತ್ತು ಸಂಸಾರ ಆಗ್ತದೆ, ಸಂಸಾರದ ಜನ್ಮ, ಮತ್ತು ಗೃಹಸ್ಥನಾಗ್ತಾನೆ ಅಲ್ವಾ? ಸಂಸಾರ ಅಂದರೆ ಗೃಹಸ್ಥನೇ, ಮತ್ತು ಅಪ್ಪನಾಗ್ತಾನೆ. ಆಗ ಅವನಿಗೆ ಒಂದು ಪ್ರಪಂಚದಲ್ಲಿ ಒಂದು ಸ್ಥಿತಿ ಸಿಗ್ತದೆ, ನಾನು ಅಪ್ಪನಾದೆ, ನಾನು ಅಮ್ಮನಾದೆ ಅಂತೇಳಿ. ಅದೊಂದು ಜನ್ಮ ಅಲ್ವಾ? ಅಪ್ಪ ಎಂಬುದು ಜನ್ಮ ಅಲ್ವಾ? ಎಲ್ಲರಿಗೂ ಅಪ್ಪ ಅಂತ ಹೇಳಲಿಕ್ಕಾಗ್ತದ? ಮಕ್ಕಳಿಲ್ಲದವರು ಹೇಳಲಿಕ್ಕಾಗ್ತದ ಅಪ್ಪ ಅಂತೇಳಿ? ಹೇಳ್ಬೋದು, ಚಿಕ್ಕಪ್ಪ ದೊಡ್ಡಪ್ಪ ಅಂತ ಹೇಳ್ಬೋದು. ಆದರೆ ಅಪ್ಪ ಅಂತ ಹೇಳುವ ಒಂದು ನಿಜವಾದ ಸ್ಥಿತಿ ಸಿಗ್ತದ? ತಂದೆ ಅಂತ ಹೇಳುವ ನಿಜವಾದ ಸ್ಥಿತಿ ಸಿಗ್ತದ? ತಂದೆ ಅಂತ ಹೇಳೋ ನಿಜವಾದ ಸ್ಥಿತಿ, ಅಮ್ಮ ಅಂತ ಹೇಳೋ ನಿಜವಾದ ಸ್ಥಿತಿ ಸಿಗಬೇಕು ಅಂತ ಆದರೆ ಅದು ಅವರಿಂದಲೇ ಆಗಬೇಕು, ಅವರ ಪ್ರತಿಬಿಂಬವೇ ಹೇಳಬೇಕು ಅಲ್ವಾ? ಅದೇ ಅಲ್ವಾ ಸತ್ಯ? ಆಗ ಜನ್ಮ ಎಷ್ಟು ರೀತಿಯಲ್ಲಿ ಪರಿವರ್ತನೆ ಆಗ್ತದೆ? ಆಗ ನಮ್ಮ ಶಿಶುವಿನ ಜನ್ಮವನ್ನು ಈಗ ನಮಗೆ ನೋಡಲಿಕ್ಕೆ ಆಗ್ತದ? ಆ ತೋರಿಸಪ್ಪ, ನಿನ್ನ ಒಳಗೆ ಶಿಶು ಇದ್ದಾರೆ, ನಿನ್ನ ನೀನೇ ಮಗುವಾಗಿ ಬಂದದ್ದು, ಆ ಮಗು ಎಲ್ಲಿ ಉಂಟು ಈಗ? ನೀನೇ ಆ ಸಣ್ಣ ಒಂದು ಹುಡುಗನಾಗಿದ್ದಿ, ಒಂದು ಬಾಲ್ಯದಲ್ಲಿದ್ದಿ, ಆ ಹುಡುಗ ಎಲ್ಲಿದ್ದಾನೆ ಈಗ ಅಲ್ವಾ? ಇಲ್ಲೇ ಪರಿವರ್ತನೆ ಆಗ್ತದಲ್ಲ. ಅದನ್ನು ಅನುಭವಿಸ್ಬೇಕಷ್ಟೇ. ಹೌದು, ನಾವು ಹೀಗೆ ಇದ್ದೆವು ಅಂತೇಳಿ. ಅದನ್ನು ಪುನಃ ನಮಗೆ ಅದೇ ರೀತಿಯಲ್ಲಿ ಬರಲಿಕ್ಕೆ ಆಗೋದಿಲ್ಲ. ಇರುವ ಸ್ಥಿತಿಯಲ್ಲಿ ಬರಬೇಕಾದ್ರೆ ಪುನಃ ಈ ಪ್ರಪಂಚ ಬಿಟ್ಟು ಹೋಗಿ ಬರಬೇಕು. ಆಗ ಪ್ರಪಂಚ ಬಿಟ್ಟು ಹೋಗಿ ಬರುವಾಗ ಹೇಗೆ ಬರ್ತದೆ? ಪುನಃ ಹಾಗೇ ಬರ್ತದೆ. ಕಾಲಚಕ್ರದ ಪ್ರಯಾಣ, ಗಡಿಯಾರದ ಮುಳ್ಳು ತಿರುಗಿದಾಗೆ ಪುನಃ ಅದು ಒಂದು ಗಂಟೆಯಲ್ಲಿ ಬಂದು ನಿಲ್ಲಬೇಕು. ಹನ್ನೆರಡು ಗಂಟೆಯಿಂದ ಪ್ರಾರಂಭವಾಗಿ ಎಷ್ಟು ಸುತ್ತಿದರೂ ಕೂಡ ಪುನಃ ಹನ್ನೆರಡು ಗಂಟೆಗೆ ಬಂದು ನಿಲ್ಲಬೇಕದು ಅಲ್ವಾ? ಅದೇ ರೀತಿ ನಮ್ಮ ಮುಂದಿನ ಜನ್ಮದ ಸಿದ್ಧತೆಯನ್ನು ಮಾಡಬೇಕು. ಈ ಜನ್ಮದಲ್ಲಿ ನಮ್ಮ ಮುಂದಿನ ಜನ್ಮದ ಸಿದ್ಧತೆಯನ್ನು ಮಾಡಿಕೊಳ್ಬೇಕು. ಬಹಳ ಬುದ್ಧಿಶಾಲಿಗಳಾದರೆ ನಮ್ಮ ಮುಂದಿನ ಜನ್ಮದ ಸಿದ್ಧತೆಯನ್ನು ಮಾಡ್ತಾರೆ. ಇದೊಂದು ನಂಬಿಕೆ. ಈ ನಂಬಿಕೆಯಲ್ಲಿ ಸತ್ಯ ಉಂಟು. ನಮ್ಮ ಮುಂದಿನ ಜನ್ಮದ ಸಿದ್ಧತೆಯನ್ನು ಮಾಡಬೇಕು ಅಂತ ಆದರೆ ನಮ್ಮಲ್ಲಿ ಅನೇಕ ರೀತಿಯ ಸದ್ಗುಣಗಳು ತುಂಬಬೇಕು, ಅನೇಕ ರೀತಿಯ ಸದ್ವಿಚಾರಗಳು ತುಂಬಬೇಕು, ಅನೇಕ ಸಜ್ಜನರ ಸಹವಾಸ ಮಾಡಬೇಕು, ಗುರುವಿನ ಸೇವೆ ಮಾಡಬೇಕು, ತಾಯಿ ತಂದೆಯ ಸೇವೆ ಮಾಡಬೇಕು.
ಇಷ್ಟು ಮಾಡಿದರೆ ಸಾಕು. ಯಾರಿಗೂ ಏನು ಮಾಡಲಿಕ್ಕೆ ಆಗುವುದಿಲ್ಲ, ಯಾವುದನ್ನು ನಂಬುವುದಿಲ್ಲ, ದೇವರೇ ಇಲ್ಲ, ಗುರು ಇಲ್ಲ ಅಂತ ಹೇಳುವವರಿಗೆ ಕೂಡ ಭಗವಂತ ಒಂದು ಅಪ್ಪ ಅಮ್ಮನನ್ನು ಕೊಟ್ಟಿದ್ದಾರೆ. ಆ ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೊಂಡ್ರೆ ಸಕಲವೂ ಅಲ್ಲೇ ಸಿಗ್ತದೆ. ವಿಚಾರ ಅನೇಕ ರೀತಿಯ ಪುಣ್ಯಗಳು ಅಲ್ಲೇ ಸಿಗ್ತದೆ. ಅನೇಕ ರೀತಿಯ ಪುಣ್ಯಗಳು ಅಲ್ಲೇ ಸಿಗ್ತದೆ ಅಂತ ಹೇಳಿದರೆ ಬೇರೆ ಎಲ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲಲ್ಲ, ಯಾರನ್ನು ಹುಡುಕುವ ಅವಶ್ಯಕತೆ ಇಲ್ಲಲ್ಲ. ಆಗ ಒಂದು ಜನ್ಮದಿನ ನಮಗೆ ಜನ್ಮವನ್ನು ಕೊಟ್ಟಿದ್ದಾರೆ ನಮ್ಮ ಜನ್ಮದಾತರು, ಅರ್ಥ ಆಯ್ತಲ್ಲ, ತಾಯಿ ತಂದೆ. ನಾವು ಅವರನ್ನು ಪೂಜಿಸ್ತೇವಾ? ಅವರನ್ನು ಪೂಜಿಸಿ. ಹಾಗಾದ್ರೆ ಅವರನ್ನು ಪೂಜಿಸಿ ಅಂತ ಹೇಳಿ ಕೊಡಬೇಕಾದ್ರೆ ಒಬ್ರು ಇರಬೇಕಲ್ಲ. ಯಾವುದಾದ್ರೂ ಅಪ್ಪ ಅಮ್ಮ ಹೇಳ್ತಾರೆ ಮಕ್ಕಳ ಹತ್ರ ನನ್ನನ್ನು ಪೂಜೆ ಮಾಡಿ ಅಂತೇಳಿ, ನನ್ನನ್ನು ಪೂಜಿಸಿ ಅಂತ ಹೇಳ್ತಾರೆ? ಖಂಡಿತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಮಕ್ಕಳ ಹತ್ರ. ಮಕ್ಕಳು ಅರ್ಥ ಮಾಡಿಕೊಳ್ಬೇಕು. ಆ ಮಕ್ಕಳು ಅರ್ಥ ಮಾಡಿಕೊಳ್ಬೇಕು ಅಂದರೆ ಮಕ್ಕಳಿಗಂಥ ಜ್ಞಾನ ಇರಬೇಕು. ಮಕ್ಕಳಿಗಂಥ ಜ್ಞಾನ ಬರಬೇಕು ಅಂತ ಹೇಳಿದರೆ, ಮಕ್ಕಳಿಗಂಥ ಜ್ಞಾನ ಇರಬೇಕು ಅಂತ ಹೇಳಿದರೆ ಅವರ ಜೀವನದಲ್ಲಿ ಒಂದು ಗುರು ಇರಬೇಕು. ಅವರ ಜೀವನದಲ್ಲಿ ಒಂದು ಗುರುಗಳಿರಬೇಕು. ಅವರು ಹೇಳ್ತಾರೆ ಆಗ, ತಾಯಿಯನ್ನು ಪೂಜಿಸು, ತಂದೆಯನ್ನು ಪೂಜಿಸು, ಇದೇ ಸಾಕಪ್ಪ. ಅಷ್ಟು ಹೇಳಲಿಕ್ಕೆ ಕೂಡ ಒಂದು ಗುರು ಬೇಕಲ್ವ? ಗುರು ಇಲ್ಲದೆ ಹೇಗೆ ಆಗ್ತದೆ? ಆಗ ಗುರುವಿನ ಮಹತ್ವ ಏನು ಅಂತೇಳಿ ಅಷ್ಟು ಸುಲಭದಲ್ಲಿ ಅರ್ಥ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ, ಯಾಕೆ ಬೇಕಾಗಿ ಹೇಳ್ತಾರೆ ಅಂತೇಳಿ. ಆಗ ಆದಿಗುರು ತಾಯಿ ತಂದೆ, ಅವರನ್ನು ಪೂಜಿಸಲಿಕ್ಕೆ ಕಲೀರಿ ಮೊದಲೆಲ್ಲರೂ. ಆಗೆಲ್ಲ ಜ್ಞಾನವೂ ಸಿಗ್ತದೆ, ಎಲ್ಲ ಶಕ್ತಿಯೂ ಸಿಗ್ತದೆ, ಎಲ್ಲವೂ ಸಿದ್ಧಿಯೂ ಸಿಗ್ತದೆ. ತಾಯಿ ತಂದೆಯನ್ನು ಪೂಜಿಸುವಾಗ, ತಾಯಿ ತಂದೆಯನ್ನು ಗೌರವಿಸುವಾಗ, ತಾಯಿ ತಂದೆಯನ್ನು ಪವಿತ್ರ ಭಾವನೆಯಿಂದ ನೋಡುವಾಗ ಪ್ರತಿಯೊಬ್ಬರ ಒಳಗೂ ಕೂಡ ಅನೇಕ ಅನೇಕ ರೀತಿಯ ಚೈತನ್ಯಗಳು ಸೃಷ್ಟಿಯಾಗ್ತದೆ. ಏನೋ ಕಾಟಾಚಾರಕ್ಕೆ ಮಾಡಬಾರದು, ಅದು ಪವಿತ್ರ ಭಾವನೆಯಿಂದ ಶರಣಾಗತಿಯಿಂದ ಮಾಡಬೇಕು. ಇದೆಲ್ಲ ಮಾಡಬೇಕು ಅಂತ ಆದರೆ ತನ್ನ ಒಳಗಿರುವ ಗುಣಗಳು ಸರಿಯಾಗಿರಬೇಕು. ತನ್ನ ಒಳಗಿರುವ ಗುಣಗಳು ಸರಿಯಾಗಿರಬೇಕು. ತನ್ನ ಒಳಗಿರುವ ಗುಣಗಳು ಒಂದು ಸರಿಯಾದ ಸ್ಥಿತಿಗೆ ಬರ್ತಾ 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 ಇಂಥ ಸೇವೆನೆಲ್ಲ ಮಾಡ್ತಾ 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 ಒಂದೊಂದೇ ಗುಣವನ್ನು ಅವನು ಕಳೆದುಕೊಂಡು ಬರ್ತಾನೆ ಅಂತ ಹೇಳೋದು. ಎಲ್ಲ ಗುಣವನ್ನು ಕಳೆದು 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 ಆ ಸತ್ಯದ ಗುಣದಲ್ಲಿ ನಿಲ್ತಾನೆ. ಆ ಸತ್ಯದ ಗುಣ ಯಾವುದು ಅಂತಂದರೆ ಬ್ರಹ್ಮಜ್ಞಾನ. ಆ ಬ್ರಹ್ಮಜ್ಞಾನದಲ್ಲಿ ನಿಲ್ತಾನೆ. ಆ ಬ್ರಹ್ಮಜ್ಞಾನದಲ್ಲಿ ಪ್ರತಿಯೊಬ್ಬ ನಿಂತರೆ ಪ್ರತಿಯೊಬ್ಬನಿಗೂ ಅರ್ಥ ಆಗ್ತದೆ ತಾಯಿ ಅಂದರೆ ಏನು, ಅಮ್ಮ ಅಂದರೆ ಏನು, ಅಮ್ಮನ ಮಹತ್ವ ಅಂದರೆ ಏನು ಅಂತೇಳಿ.
ನಾನು ಹೇಳ್ತಾ ಇಲ್ಲ, ಅದೆಷ್ಟೋ ವರ್ಷಗಳ ಹಿಂದೆ, ಅದೆಷ್ಟು ವರ್ಷ ಅಂತ ಗೊತ್ತಿಲ್ಲ, ಲಕ್ಷ ಸೇರ್ಬೋದು, ಕೋಟಿ ಸೇರ್ಬೋದು, ಎಷ್ಟು ಸಹ ಇರ್ಬೋದು. ನಮ್ಮ ಋಷಿಮುನಿಗಳು ಹೇಳಿಕೊಂಡು ಬಂದಂಥ ವಿಚಾರ ಇದು. ಮಾತೃದೇವೋಭವ, ಪಿತೃದೇವೋಭವ. ಮುಖ್ಯವಾಗಿ ಪ್ರತಿಯೊಂದು ಒಳ್ಳೆ ಕೆಲಸಗಳು ಮಾಡುವಾಗ ಈ ಎರಡು ವಿಚಾರ ನೆನೆಸಿಕೊಪ್ಪ ನೀನು. ಆ ಮಾತೃದೇವೋಭವ ಪಿತೃದೇವೋಭವ ಅಂತ ಹೇಳುವಾಗ ಅವನಿಗೆ ಅರಿವಿಲ್ಲದೆ ಅವನು ಹೇಳ್ತಾನೆ, ಇದನ್ನು ಹೇಳಿಕೊಟ್ಟದ್ದು ಗುರುಗಳು, ಗುರುದೇವೋಭವ ಅಂತ. ಅರ್ಥ ಆಯ್ತಲ್ವ? ಆದ ಕಾರಣ ತಾಯಿ, ತಂದೆ, ಗುರು ಈ ಮೂರು ವಿಚಾರ ಪ್ರತಿಯೊಬ್ಬರ ಜೀವನದಲ್ಲಿ ಬಹಳ ಮುಖ್ಯವಾದ ವಿಚಾರ. ಆ ಗುರುವಿಂದ ಅನೇಕ ರೀತಿಯ ಜ್ಞಾನವನ್ನು ಪಡೆದುಕೊಂಡು ಆ ಜ್ಞಾನವನ್ನು ತನ್ನ ಜೀವನದಲ್ಲಿ ತೊಡಗಿಸಿಕೊಂಡು ಆ ಜ್ಞಾನದಿಂದ ಪ್ರಪಂಚಕ್ಕೆ ಒಳಿತಾಗಬೇಕು. ಒಂದಲ್ಲ ಒಂದು ದಿನ ನಾವು ಪ್ರಪಂಚವನ್ನು ಬಿಟ್ಟು ಹೋಗುವುದು ಎಂಬ ಸತ್ಯದ ಅರಿವು ಎಲ್ಲ ಭಕ್ತರಿಗಿರಬೇಕು, ಎಲ್ಲ ಮನುಕುಲಕ್ಕೂ ಇರಬೇಕು. ಒಂದಲ್ಲ ಒಂದು ದಿನ ನಾವು ಪ್ರಪಂಚವನ್ನು ಬಿಟ್ಟು ಹೋಗ್ತೇವೆ ಅಂತ ಹೇಳುವಾಗ ಕ್ಷಣ ಕ್ಷಣ ಕೂಡ ನಮಗೆ ಒಳಿತನ್ನೇ ಮಾಡಲಿಕ್ಕಾಗ್ತದೆ. ಈ ಸತ್ಯವನ್ನು ತಿಳಿಯಿರಿ. ಈ ಸತ್ಯವನ್ನು ತಿಳಿಬೇಕಾದರೆ ಅನೇಕ ರೀತಿಯ ಸದ್ಗುಣಗಳು ನಿಮ್ಮೊಳಗೆ ಸೃಷ್ಟಿಯಾಗಲಿ. ಅನೇಕ ರೀತಿಯ ಸದ್ಗುಣಗಳು ನಿಮ್ಮೊಳಗೆ ಸೃಷ್ಟಿಯಾಗಬೇಕು ಅಂತ ಹೇಳಿದರೆ ಒಂದು ಗುರುವಿನ ಸಂಘವನ್ನು ಮಾಡಿ, ಅದು ನಿಮ್ಮ ನಿಮ್ಮ ಅಂತರಾತ್ಮದ ಗುರುವಿನ ಸಂಘವನ್ನು ಮಾಡಿ, ಅವರ ಸೇವೆಯನ್ನು ಮಾಡಿ, ಸಮಯ ಸಿಕ್ಕುವಾಗ ಅವರ ಜೊತೆ ಕಾಲವನ್ನು ಕಳೆಯಿರಿ. ಸಮಯ ಸಿಕ್ಕುವಾಗ ನಿಮ್ಮ ನಿಮ್ಮ ಮನಸ್ಸಿನ ಅನೇಕ ರೀತಿಯ ಗೊಂದಲವನ್ನು ಪರಿಹಾರ ಮಾಡಿಕೊಳ್ಳಿ. ಈ ರೀತಿಯೆಲ್ಲ ನಮ್ಮ ಜೀವನದಲ್ಲಿ ನಡೀತಾ ಬಂದರೆ ಖಂಡಿತವಾಗಿ ನಮ್ಮಿಂದ ಇನ್ನೊಬ್ಬರಿಗೆ, ಪರರಿಗೆ ಒಳಿತೇ ಉಂಟಾಗ್ತದೆ, ನಮ್ಮಿಂದ ಪ್ರಪಂಚಕ್ಕೆ ಒಳಿತೇ ಉಂಟಾಗ್ತದೆ. ಅರ್ಥ ಆಯ್ತಲ್ವ? ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಜಯವಾಗಲಿ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. Thiruchitrambalam. Guruve Sharanam, ಗುರುವೇ ಶರಣ, ಗುರುವೇ ಶರಣ.
Guruve Sharanam, ಗುರುವೇ ಶರಣಂ.